ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ sunithapavan. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ aasai serial ಸಂಚಿಕೆನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ support ಕೂಡ ಮಾಡಿ. ಬನ್ನಿ ಈಗ ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ರೋಹಿಣಿ ಏನೇ ನಾಟಕ ಆಡಿಸಿದ್ರು ಇಂದಿನ ಸಂಚಿಕೆಯಲ್ಲಿ ಮೇಕೆ ಮಂಜಣ್ಣನ ಕರೆಸ್ಬಿಟ್ಟು ಸಿಕ್ಕಾಪಟ್ಟೆ ನಾಟಕ ಆಡಿಸಿ ನಮ್ಮಪ್ಪ ಡೆತ್ ಆಗಿದ್ದಾರನ್ನೋ ಥರ ನಾಟಕ ಆಡಿಸ್ಬಿಟ್ಟು ಸೂರ್ಯನ ಮಲೇಷ್ಯಾಕ್ಕೆ ಹೋಗೋದನ್ನ ಕ್ಯಾನ್ಸಲ್ ಮಾಡಿಸಿದ್ಲು ಮನೆಯವ್ರನ್ನೆಲ್ಲರನ್ನೂ. ಈಗ ಅದೇ ಸೂರ್ಯನಿಗೆ ತುಂಬ ಚಿಂತೆ ಆಗಿರುತ್ತೆ. ಒಂದು ಕಡೆ ಬಂದು ಸೂರ್ಯ ತುಂಬ ಚಿಂತೆ ಮಾಡ್ಕೊಂಡು ನಿಂತಿರ್ತಾನೆ. ಮೀನಾ ಬರ್ತಾಳೆ ಅಲ್ಲಿಗೆ. ಯಾಕ್ರಿ ನಿಮ್ಗೆ ಇನ್ನೂ ಡೌಟ್ ಏನ್ರಿ, ಯಾರಾದರೂ ಅಪ್ಪನ ವಿಷಯದಲ್ಲಿ ಸುಳ್ಳು ಹೇಳ್ತಾನೇನ್ರಿ, ನಾನು ಅಪ್ಪನ ಕಳ್ಕೊಂಡಿದ್ದೀನಿ ರೀ ಅಂತಂದಾಗ, ನೀನಲ್ಲ ಕಣೇ, ಆ ಗುಂಗ್ರಿ ಆ ಗುಂಗ್ರಿ ಏನು ಬೇಕಾದ್ರೂ ಮಾಡುತ್ತೆ, ನಿನಗೆ ಗೊತ್ತಿಲ್ಲ ಮೀನಾ, ಅವಳು ಎಷ್ಟು ನಾಟಕ ಆಡ್ತಿದ್ದಾಳಂತ ನಿನಗೇನು ಗೊತ್ತು ಮೀನಾ, ನಾನೊಂದು ಮಾತು ಹೇಳ್ತೀನಿ ಕೇಳು, ನಿನಗೆ ಅಷ್ಟೊಂದು ಇನ್ನೂ ಐಡಿಯಾ ಇದ್ದಿದ್ರೆ ಈ ರೀತಿ ನೀನು ಪೆದ್ ಪೆತ್ತಾಗ ಆಡ್ತಾ ಇರಲಿಲ್ಲ, ನೀನು ಈ ಥರ ಸೋಲ್ತಾ ಇರಲಿಲ್ಲ, ನೀನು ನಿನಗೆ ಗೊತ್ತಾಗ್ತಾ ಇಲ್ಲ ಆಯಮ್ಮ ಎಷ್ಟು ನಾಟಕ ಆಡ್ತಿದ್ದಾಳಂತ ನಿನಗಿನ್ನೂ ಗೊತ್ತಿಲ್ಲ, ನನಗೆ ಯಾಕೋ ಡೌಟ್ ಹೊಡಿತಿದೆ ಕಣೆ, ಯಾವುದೋ ಸಣ್ಣದಾಗೆ ಮಾಡಿ ಪಾರಾಗ್ತಾಳೆ, ಅದರಲ್ಲಿ ಸಿಗಾಕ್ಸೋಣ ಅಂತ ನಾನು ಪ್ಲ್ಯಾನ್ ಮಾಡಿದರೆ ದೊಡ್ಡದಾಗೆ ಪ್ಲ್ಯಾನ್ ಮಾಡಿಬಿಟ್ಲು, ಅಯ್ಯಪ್ಪ ಈ ಪ್ಲ್ಯಾನೇ ಉಲ್ಟಾ ಮಾಡಿಬಿಟ್ಲು, ಮನೆಯವ್ರನ್ನೆಲ್ಲ ಬೇಡ ಅನ್ನೋ ರೀತಿ ಮಾಡಿದ್ಲು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹೇಳ್ದ ಮೀನಾ, ಇಲ್ಲ ರೀ ಅಪ್ಪರ ವಿಷಯದಲ್ಲಿ ಯಾರೂ ಹಂಗೆ ಸುಳ್ಳು ಹೇಳಲ್ಲ, ತಂದೆ ಕಳ್ಕೊಂಡಿರೋ ನೋವಲ್ಲಿದ್ದಾರೆ ಅವರು, ನೀವು ನೋಡಿದ್ರೆ ಈ ರೀತಿ ಅನುಮಾನ ಪಡ್ತಾ ಇದ್ದೀರಾ, ಬೇಡ ರೀ ಅನುಮಾನ ಪಡೋದು ಅಂತ ಮೀನಾ ಹೇಳ್ತಾಳೆ. ನೀನೇನು ಹೇಳು ಮೀನಾ, ನಂಬರ್ ಒನ್ ಏನು ಗೊತ್ತಾ, ಮದುವೆ ಆಗೋ ದಿನ ನಮ್ಮಪ್ಪ ಬರ್ತಾರೆ ನಮ್ಮಪ್ಪ ಬರ್ತಾರೆ ಅಂತ ಸದಾಯಿಸಿದ್ರಲ್ವ, ಆದರೆ ಅವ್ರ ಅಪ್ಪನೇ ಬರಲಿಲ್ಲ. ಹೊಸ ನಾಟಕ ಆಡಿಬಿಟ್ಟು ಅವರಪ್ಪ ಬರ್ತಾರಂತ ನಾಟಕ ಆಡಿ ನಮ್ಮನ್ನೆಲ್ಲ ನಂಬಿಸ್ಬಿಟ್ಟು ಆದರೆ ಮದುವೆ ಮಾಡ್ಕೊಂಡ್ಲ ಅಮ್ಮ. ತಿರ್ಗಾ ಮನೆಗೆ ಬಂದ್ಲು. ಪೆಂಗಿನ್ಗೆ ಏನೇನೋ ಸುಳ್ಳು ಹೇಳಿ ಎರಡು ಮೂರು ಸರಿ ಸಿಗಾಕೊಂಡು ದುಡ್ಡನ್ನೆಲ್ಲ ಕದ್ದು ಏನೇನೋ ಮಾಡಿ ಒಡವೆಗಳೆಲ್ಲ ಕದ್ದು ಅದು ನಮ್ಮ ಶಾಂತಿ ಹತ್ರ ಏನೇನೋ ಅನ್ನಿಸ್ಕೊಂಡು ಮಾಡಿಸ್ಕೊಂಡು ಕ್ಷಮಿಸು ಅಂತೇಳಿ ಏನೇನೋ ನಾಟಕನ ಶುರು ಮಾಡಿದ್ಲು. ಹಾಂ, ಈ ರೀತಿ ಒಂದಲ್ಲ ಎರಡಲ್ಲ ಮೂರಲ್ಲ ಎಷ್ಟೊಂದು ನಾಟಕಗಳನ್ನ ಶುರು ಮಾಡ್ಕೊಂಡಿದ್ದಾಳೆ ಮನೆಯಲ್ಲಿ. ಈಗ ಇನ್ನು ಮಲೇಷ್ಯಾಗೆ ಹೋಗ್ಬಿಟ್ಟು ನಾವೇನಾದರೂ ಮಾಡಿ ಅಲ್ಲಿ ನೋಡೋಣ ಯಮ್ಮ ನಿಜನ ಮಲೇಷ್ಯಾದವನು ಇಲ್ಲ ಅಂತ ನಾವು ಚೆಕ್ ಮಾಡೋಣ ಅಂತ ನೋಡಿದ್ರೆ ಈ ರೀತಿ ಅಪ್ಪ ಸತ್ತೋಗಿದ್ದಾನಂತ ನಾಟಕ ಆಡ್ತಾ ಇದ್ದಾಳೆ. ಒಂದು ಹೇಳ್ತೀನಿ ನೋಡೆ, ಇನ್ನೂ ಇದೇ ತಡಿ ರೀಸನ್ ಹೇಳ್ತೀನಿ. ಮೊಬೈಲಲ್ಲಿ ಅವ್ರ ಅಪ್ಪನ ಫೋಟೋ ಒಂದಿರಲ್ವೇನೆ? ಯಾರಾದರೂ ಅಪ್ಪನ ಫೋಟೋನ ಮೊಬೈಲಲ್ಲಿ ಇಟ್ಕೋತಾರ ಇಟ್ಕೊಳ್ಳಲ್ವ? ನೀನು ಹೇಳ್ಬಿಡು ಒಂದು ರೀಸನ್ನು. ಎಂದಾದರೂ ಮನೆಯವ್ರ ಮುಂದೆ ಫೋಟೋನ ತೋರಿಸಿದಾಳ ಅವರಪ್ಪರ ಫೋಟೋನ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಇನ್ನು ಹೇಳ್ತೀನಿ ಕೇಳು, ಒಂದು ವಿಷಯ ಗೊತ್ತಾ, ಜೈಲಲ್ಲಿ ಅವ್ರ ಅಪ್ಪನ ಶೂಟ್ ಮಾಡಿದ್ರಲ್ವ, ಅದೇನೋ ತಿವಿದ್ಬಿಟ್ರು ಸತ್ತೋಗ್ಬಿಟ್ರು ನಮ್ಮಪ್ಪ ಅಂತ ಹೇಳಿದ್ರಲ್ಲ, ಅಟ್ಲೀಸ್ಟು ಹೆಣನ ಈ ಕಡೆ ಕರ್ಕೊಂಡು ಬಂದು ಅಂತ್ಯ ಸಂಸ್ಕಾರ ಮಾಡಬೇಕಾದಾಗ ಅವ್ರ ರಿಲೇಷನ್ ಯಾರಿರುತ್ತೆ, ಏನು ಕತೆ, ಅವ್ರು ಎಲ್ಲಿಂದ ಬಂದಿರೋರು ಏನು ಅಂತೇಳಿ ವಿಚಾರಿಸ್ಬೇಕು ತಾನೆ. ಅದು ಹೆಂಗೆ ಸಡನ್ನಾಗೆ ಹೋಗಿ ಅವರೇ ಯಾರೂ ಇಲ್ಲ ನಿಮಗೆ ಅಂತ ಹೇಳ್ಬಿಟ್ಟು ಇದು ಮಾಡಾಕ್ಬಿಡ್ತಾರೆ. ಆದರೆ ಇವ್ರು ಏನಾರ ಕಂಪ್ಲೇಂಟ್ ಮಾಡಿದರೆ ರಿಲೇಷನ್, ಈಗ ಇವರೇ ಮಗಳು ಅಂತ ಹೇಳ್ದಲ್ಲಮ್ಮ, ಇವರೇ ಹೋಗಿ ಕಂಪ್ಲೇಂಟ್ ಮಾಡಿಬಿಟ್ರೆ ಆವಾಗ ಪ್ರಾಬ್ಲಮ್ ಆಗಲ್ವಾ? ಯಾರು ಈ ಥರ ಮಾಡೋಕ್ಕೆ ಸಾಧ್ಯ ಇಲ್ಲ ಮೀನಾ ಅಂತ ಅಂದಾಗ ಮೀನಾ ಇದ್ಕೊಂಡು, ಹೌದು ರೀ ನೀವು ಹೇಳ್ತಿರೋದು ನನಗೂ ಯಾಕೋ ನಿಜ ಅನ್ನಿಸ್ತಿದೆ ಅಂತ ಅಂದಾಗ, ಹೌದು ಮೀನಾ, ಹೇಗಾದರೂ ಮಾಡಿ ಮಲೇಷ್ಯಾಕ್ಕೆ ಹೋಗೋದನ್ನ ತಡಿಬೇಕಂತ ಈ ಗುಂಗ್ರಿ ಪ್ಲ್ಯಾನ್ನ ಮಾಡಿದ್ದಾಳೆ, ನಿನಗೆ ಗೊತ್ತಿಲ್ಲ, ಆ ಗುಂಗ್ರಿ ಏನಂತ ನಿನಗಿನ್ನ ಗೊತ್ತಿಲ್ಲ, ನನಗೆ ಚೆನ್ನಾಗಿ ಗೊತ್ತು, ಹೇಗಾದರೂ ಮಾಡಿ ಆ ಗುಂಗ್ರಿ ಹತ್ರ ಏನಿದೆ ಆ ಜೀವನದಲ್ಲಿ ಅದು ಒಂದು ಮಾತು ಹೇಳ್ತೀನಿ ಕೇಳು, ಆ ಗುಂಗ್ರಿ ಮಲೇಷ್ಯಾದ ಎಣ್ಣೆ ಅಲ್ಲ, ನಮಗೆಲ್ಲ ತುಂಬ ಕಾಗೆ ಹಾರಿಸ್ತಿದ್ದಾಳೆ ಅಂತ ನನಗೆ ಅನಿಸ್ತಿದೆ ಮೀನಾ. ನಾನಂತೂ ಈ ವಿಷಯನ ಕಂಡಿಡ್ದು ಮನೆಯವ್ರ ಮುಂದೆ ತಂದು ಇಟ್ಟಿಲ್ಲ ಅಂತಂದರೆ ನಾನೊಂದು ಪ್ಯಾಂಟ್ನ ಒಂದು ಕಾಲಿಗೆ ಪ್ಯಾಂಟ್ನ ಹಾಕೊಳ್ಳೋದೆ ಬಿಟ್ಬಿಟ್ಟು ಅಡ್ಡಾಡ್ತೀನಿ, ಒಂದು ಪ್ಯಾಂಟ್ನ ಹಾಕ್ಕೊಂಡು ಅಂದರೆ ಒಂದು ಕಾಲು ಪ್ಯಾಂಟ್ನ ಹಾಕ್ಕೊಂಡು ಅಡ್ಡಾಡ್ತೀನಿ ಮೀನಾ, ನಾನು ಚಾಲೆಂಜ್ ಮಾಡ್ತಾಯಿದ್ದೀನಿ ನಿನ್ನ ಹತ್ರ ಅಂದಾಗ, ರೀ ನೀವು ಇದೆಲ್ಲ ರಿಸ್ಕ್ ತೊಗೊಳಕ್ಕೆ ಹೋಗ್ಬೇಡ್ರಿ, ದಯವಿಟ್ಟು ಸುಮ್ಮನೆ ಸೈಲೆಂಟಾಗಿರಿ ಅಂತಂದಾಗ, ಇಲ್ಲ ಮೀನಾ ಈ ವಿಷಯ ನಾನು ಕಂಡು ಹಿಡ್ದೇ ಹಿಡಿಬೇಕು, ಯಾಕೆ ಅಂತಂದರೆ ನಮ್ಮ ಫ್ಯಾಮಿಲಿಗೆ ಯಾವುದೇ ತೊಂದರೆ ಆಗಬಾರ್ದು ನನಗೆ ಅಂತೇಳಿ ಸೂರ್ಯ ಹೇಳ್ತಾನೆ. ಹೌದು ರೀ ನನಗೂ ಹಾಗೆ ಅನ್ನಿಸ್ತಿದೆ, ಈ ಅಮ್ಮ ಏನೋ ಒಟ್ಟಿಗೆ ಮಾಡ್ತಾ ಇದ್ದಾಳೆ, ಒಳ್ಳೊಳಗೆ ಏನು ಮಾಡ್ತಿದ್ದಾಳೆ ಅಂತಲೇ ಗೊತ್ತಾಗ್ತಾ ಇಲ್ಲ, ಅಯ್ಯೋ ಭಾರಿ ಇದ್ದಾಳೆ ಅಂತ ಅನ್ನಿಸ್ತಿದೆ ನನಗೂ ಕೂಡ. ಇದೆಲ್ಲ ನೋಡ್ತಾ ಇದ್ದರೆ ನೀವು ಹೇಳಿರೋದು ಎಲ್ಲ ನೋಡ್ತಾ ಇದ್ದರೆ ನನಗೂ ಕೂಡ ಹಾಗೆ ಅನಿಸುತ್ತೆ ರೀ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಮೀನಾ ಒಂದಲ್ಲ ಎರಡಲ್ಲ ಎಷ್ಟೊಂದು ಐಮ್ನೋ ಲೀಸ್ಟೇ ಇದೆ ಕಣೆ, ಅಲ್ಲ ಕಣೆ ಅಟ್ಲೀಸ್ಟು ಮನೋಜನ ಹತ್ರ ಆದರೂ ಮಾತಾಡ್ಸಿದಾಳ ಹಾಂ ಅವರಪ್ಪನ, ಹಾಂ ಅವನು ಯಾರ ಬಂದ್ಲು, ಅವ್ನು ಯಾವನ್ನ ಕರೆಸ್ಬಿಟ್ಟು ಈ ಥರ ನಾಟಕ ಆಡಿಸ್ಬಿಟ್ಲಲ್ಲ. ಈ ಅಪ್ಪ ಬಂದಿದ್ನಲ್ವಾ ಯಾರದು ದಿನೇಶ್ ಅಂತ ಹೇಳ್ಬಿಟ್ಟು, ಆ ದಿನೇಶು ಯಾವುದೇ ಕಾರಣಕ್ಕೂ ಮಲೇಷ್ಯಾದನಲ್ಲ. ಒಂದು ವಿಷಯ ಹೇಳ್ತೀನಿ ಕೇಳು, ಸ್ಲಮ್ ಅದು ಸ್ಲಮ್ ಥರ ಕಾಣಿಸ್ತಿದ್ದಾನೆ, ಯಾರಾದರೂ ಮಲೇಷ್ಯಾದವ್ರು ಅಂತಂದರೆ ಒಪ್ತಾರ ಯಪ್ಪನ ಅಂತ ಹೇಳ್ಬಿಟ್ಟು ಹೇಳ್ತಾನೆ ಸೂರ್ಯ. ಹೌದು ರೀ ಅಂತ ಹೇಳ್ಬಿಟ್ಟು ಮೀನಾ ಕೂಡ ನಂಬ್ತಾಳೆ. ಇಲ್ಲಿ ಒಂದು ಕಡೆ ಮನೇಲಿ ನಡೆದಿರೋ ವಿಷಯನ ಇಲ್ಲಿ ಶಾಂತಿನೂ ಕಸ್ತೂರಿ ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಅಂದರೆ ಅವರು ಕಸ್ತೂರಿ ಮನೇಲೇ ಇರ್ತಾರೆ, ಒಳಗಡೆ ಹೊರಗಡೆ ಹೋಗಿರ್ತಾಳೆ ಏನೋ ಕಾಫಿ ಪುಡಿ ತರೋಣ ಅಂತ ಹೇಳ್ಬಿಟ್ಟು. ಇಲ್ಲಿ ಮಾತ್ರ ಆಪೋಸಿಟ್ ಪಾರ್ಟಿ, ಮೀನಾಗ ಆಪೋಸಿಟ್ ಪಾರ್ಟಿ ಇದ್ಲಲ್ಲ ಡೆಕೋರೇಷನ್ ಮಾಡಯ್ಯಮ್ಮ, ಆಯಮ್ಮ ಬರ್ತಾ ಇದ್ದಾಳೆ. ಬಂದ್ಬಿಟ್ಟು ಹುಡುಗರನ್ನ ಕರ್ಕೊಂಡು ಒಂದು ತಾಂಬೂಲ ಸಮೇತ ಬಂದಿದ್ದಾಳೆ ಇವ್ರ ಮನೆಗೆ. ಬಂದ್ಬಿಟ್ಟು ಒಳಗಡೆ ಯಾರಿದ್ದೀರಾ ಯಾರಿದ್ದೀರಾ ಅಂತ ಕೂಗ್ತಾ ಇರ್ತಾಳೆ. ಯಾರು ಮಾತಾಡ್ತಾ ಇರೋದು? ಅವಳು ಕಸ್ತೂರಿ ಹೊರಗಡೆ ಹೋಗಿದ್ದಾಳೆ, ಅದು ಯಾರೋ ಬನ್ನಿ, ಬಾಗಿಲು ತೆಗ್ದಿದೆ ಹೊರಗಡೆ ಬನ್ನಿ ಅಂತ ಹೇಳ್ಬಿಟ್ಟು ಕರೀತಾಳೆ ಶಾಂತಿ. ಆಯಮ್ಮ ಒಳಗಡೆ ಎಂಟ್ರಿ ಆಗ್ತಾಳೆ. ಎಂಟ್ರಿ ಆದ ತಕ್ಷಣ ಟೀಚರ್ ನಮಸ್ಕಾರ ಅಂತೇಳ್ಬಿಟ್ಟು ಕೂ ನಮಸ್ಕಾರ ಮಾಡ್ತಾಳೆ. ಟೀಚರಾ ಯಾರು ನೀವು ಅಂತೇಳಿ ಕೇಳಿದಾಗ, ಶಾಂತಿ ಟೀಚರ್, ನಾನು ನಿಮ್ಮ ಅಭಿಮಾನಿ ಅಂದ್ಕೊಳ್ಳಿ, ನಾನು ನಿಮ್ಮ ಫ್ಯಾನ್ಸ್ ಅಂತ ಅಂದ್ಕೊಳ್ಳಿ, ನಾನು ನಿಮ್ಮ ಸ್ಟೂಡೆಂಟ್ ಅಂತಲೇ ಅಂದ್ಕೊಳ್ಳಿ, ನಿಮಗೆ ದೊಡ್ಡ ನಮಸ್ಕಾರ ಮಾಡ್ತಾಯಿದ್ದೀನಿ, ನೀವು ಒಳ್ಳೆ ಟೀಚರ್ ಅಂತ ಕೇಳ್ಪಟ್ಟೆ ನಾನು ಅಂತ ಹೇಳಿದಾಗ, ನೀವು ಬಂದಿರೋ ವಿಷಯ ಏನು ಅಂತೇಳಿ ಕೇಳ್ತಾರೆ. ಏನಿಲ್ಲ, ನಾನು ಭರತನಾಟ್ಯ ಕಲಿಬೇಕಂತ ಆಸೆ ಇದೆ ನನಗೆ ಅಂತ ಹೇಳಿದಾಗ, ಅಲ್ಲ ರೀ ಈ ವಯಸ್ಸಲ್ಲಿ ಹೇಗ್ರಿ ಕಲಿತೀರಾ ಭರತನಾಟ್ಯನ ಅಂತೇಳಿ ಶಾಂತಿ ಹೇಳ್ತಾಳೆ. ವಯಸ್ಸು ಎಷ್ಟಾದರೆ ಏನು, ಎಂಬತ್ತೊಂಬತ್ತು ವರ್ಷದವರೆಗೂ ಮಾಡಿದ್ದಾರೆ ಒಬ್ಬರು ಕಲಾವಿದರು. ಸ್ವರಕ್ಕೆ ಒಂದು ವೇಳೆ ಡೌನ್ ಆಗ್ಬೋದು, ಸ್ವರ ಅಂದರೆ ಚೇಂಜಸ್ ಆಗ್ಬೋದು, ಆದರೆ ವೃತ್ತಿಗೆ ಯಾವತ್ತೂ ಸಾವಿಲ್ವಲ್ಲ, ನಾನು ಕಲಿತೀನಿ ರೀ ಅಂತ ಅಂದಾಗ ಶಾಂತಿ ಇದ್ಕೊಂಡು ಸರಿ ಆಯಿತು ಅಂತ ಹೇಳ್ಬಿಟ್ಟು ಒಪ್ಕೋತಾಳೆ. ನೋಡಿ ಒಂದು ಸ್ಟೆಪ್ ಹಾಕ್ತೀನಿ, ಬೇಕಾದರೆ ಸಾಂಗ್ ಹಾಕಿ ನೀವು ಅಂತೇಳಿ ಯಮ್ಮ ಹೇಳ್ತಾಳೆ. ಹೇಳ್ದಾಗ ಸರಿ ಆಯಿತು ಅಂತೇಳಿ ಶಾಂತಿ ಕೂಡ ಸಾಂಗ್ನ ಹಾಕ್ತಾಳೆ. ಸಾಂಗ್ನ ಪ್ಲೇ ಮಾಡಿದ ತಕ್ಷಣ ಯಮ್ಮ ಭರತನಾಟ್ಯ ಆಡೋಕ್ಕೆ ಶುರು ಮಾಡ್ತಾಳೆ. ಶುರು ಮಾಡಿದ ತಕ್ಷಣ ಶಾಂತಿ ಅಂತೂ ಬಾಯಿ ಮೇಲೆ ಬೆಳ್ಳಿಕೊಂಡು ಅವಳು ಭರತನಾಟ್ಯ ಮಾಡೋದನ್ನೆಲ್ಲ ಕೇಳ್ತಾ ಇರ್ತಾಳೆ. ಅಂದರೆ ನಾನು ಸ್ಕೂಲಲ್ಲೂ ಅಲ್ಲೂ ಇಲ್ಲಿ ಸ್ವಲ್ಪ ಮಾಡಿದ್ದೆ, ಆದರೆ ಮರ್ತೋಗಿದ್ದೀನಿ ಮಧ್ಯದಲ್ಲಿ, ಈಗ ಕಲಿಬೇಕಂತ ಆಸಕ್ತಿ ಬಂದಿದೆ ಅಂತೇಳಿ ಬಂದಿದ್ದೀನಿ ಅಂತೇಳಿ ಅವ್ರ ಮುಂದೆ ಭರತನಾಟ್ಯನ ಆಡೋಕ್ಕೆ ಶುರು ಮಾಡ್ತಾಳೆ. ಶುರು ಮಾಡಿದ ತಕ್ಷಣವೇ ಶಾಂತಿ ಕೂಡ ಅಷ್ಟೇ ತುಂಬ ಆಶ್ಚರ್ಯದಿಂದ ನೋಡ್ತಾ ಇರ್ತಾಳೆ, ಇಷ್ಟು ಚೆನ್ನಾಗಿ ಭರತನಾಟ್ಯ ಮಾಡ್ತಿದ್ದಾಳಲ್ಲ ಇಷ್ಟು ವಯಸ್ಸಾದರೂ ಕೂಡ ಅಂತ ಹೇಳ್ಬಿಟ್ಟು. ಎಲ್ಲ ಮುಗ್ದಿದ್ದಾದಮೇಲೆ ವಾವ್ ತುಂಬ ಚೆನ್ನಾಗಿ ಮಾಡಿದ್ರಿ ನೀವು ಭರತನಾಟ್ಯನ, ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದೀರ ಇಷ್ಟು ವಯಸ್ಸಾದರೂ ಕೂಡ ಅಂತೇಳಿ ಆಫ್ ಮಾಡಿಬಿಡ್ತಾಳೆ ಸಾಂಗ್ನ. ಇಷ್ಟ ಆಯ್ತಾ ಟೀಚರ್ ನಾನು ಮಾಡಿದ್ದು ಅಂತ ಕೇಳಿದಾಗ ತುಂಬಾ ಇಷ್ಟ ಆಯಿತು ನೀವು ಮಾಡಿದ್ದು ಅಂತಂದಾಗ, ಮತ್ತು ನಾನು ಅವಾಗೆ ಕ್ಲಾಸ್ಗೆ ಜಾಯಿನ್ ಆಗಲಿ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಕ್ಲಾಸಿಗೆ ಬರ್ತೀರಾ ಅಂತೇಳಿ ಕೇಳ್ತಾಳೆ ಶಾಂತಿ. ಹೌದು ನಾನು ಕ್ಲಾಸಿಗೆ ಬರಬೇಕಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾಳೆ. ನೀವು ಏನು ಕೆಲಸ ಮಾಡೋದು ಅಂತ ಶಾಂತಿ ಕೇಳ್ತಾಳೆ. ನಾನು ಹೂವಿನ ವ್ಯಾಪಾರ ಮಾಡ್ತಾಯಿದ್ದೀನಿ, ಅಂದರೆ ಡೆಕೋರೇಷನ್ ಮಾಡ್ತಾಯಿದ್ದೀನಿ ಅಂದ ತಕ್ಷಣವೇ ನನಗೆ ಆ ಹೂವಿನ ವ್ಯಾಪಾರ ಅಂದ ತಕ್ಷಣವೇ ತಲೆ ಕೆಟ್ಟೋಗ್ಬಿಡ್ತು. ಇಷ್ಟೊತ್ತನೇನೋ ಸಮಾಧಾನದಲ್ಲಿ ಚೆನ್ನಾಗಿ ಮಾತಾಡ್ಕೊಂಡಿದ್ದೆ, ನನಗೆ ಹೂವಿನ ವ್ಯಾಪಾರ ಅಂದ ತಕ್ಷಣವೇ ತಲೆ ಕೆಟ್ಟೋಗ್ಬಿಡುತ್ತೆ ಅಂತ ಹೇಳಿದಾಗ, ಯಾಕ್ರಿ ಈ ರೀತಿ ಹೇಳ್ತಾ ಇದ್ದೀರಂದರೆ ನಮ್ಮ ಮನೇಲಿ ಒಂದು ಪೆದ್ದಿ ಇದೆ, ಅದು ಕೂಡ ಇದೇ ವ್ಯಾಪಾರನೇ ಮಾಡೋದು ಅಂತ ಹೇಳಿದಾಗ, ಅಂದರೆ ಒಂದು ರಾತ್ರಿಗೆ ಇನ್ನೂರಾರು ಕಟ್ತಾಳಂತಲ್ಲ ಅವಳ ಅಂತ ಹೇಳಿ ಕೇಳ್ತಾಳೆ. ಓ ನಿಮಗೆ ಗೊತ್ತು ಏನು ಹೆಸ್ರು ಅವ್ರದ್ದು ಅಂತ ಹೇಳ್ತಾರೆ. ಎರಡೇ ಹೆಸರೇ ಅವಳದೇನಂತ ದೊಡ್ಡ ಮಹಾ ಹೆಸ್ರೇನಲ್ಲ ಅಂತ ಹೇಳಿ ಮೀನಾ ಅಂತ ಹೇಳ್ತಾಳೆ. ಓ ಹೌದಾ, ಅವ್ರು ಚೆನ್ನಾಗೇ ಮಾಡ್ತಾರಂತಲ್ಲ ಹೂವಿನ ವ್ಯಾಪಾರ ಎಲ್ಲ ಅಂದಾಗ ನನಗೆ ಹೆಸ್ರನ್ನ ಕೇಳಿ ತುಂಬ ಇರಿಟೇಟ್ ಆಗುತ್ತೆ. ನೀವು ಇಷ್ಟೊತ್ತು ಸಂತೋಷದಿಂದ ಮಾತಾಡಿದ್ರಿ, ಆದರೆ ಹೆಸ್ರು ಎತ್ತಿಬಿಟ್ಟು ನನಗೆ ತುಂಬ ಬೇಜಾರು ಮಾಡಿದ್ರಿ ನೀವು, ಅದು ನಮ್ಮ ಮನೇಲಿರೋ ವೇಸ್ಟ್ ಬಾಡಿ ಅಂತ ಹೇಳಿ ಕೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಅವರಪ್ಪ ಏನೋ ಇಲ್ವಾ ಅಂತೇಳಿ ಇವಳು ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಅವರಪ್ಪ ಸತ್ತೋದ್ಮೇಲೆ ನಮ್ಮ ಮನೆಗೆ ಬಂದಿದ್ದ ರಾಕ್ಷಸಿ ಬಂದ್ಬಿಟ್ಟು ನಮ್ಮ ಮನೇನ ಹಾಳು ಮಾಡಿದ್ದು ಅಂತ ಶಾಂತಿ ಹೇಳ್ತಾಳೆ. ಸರಿ ಆಯಿತು, ಈಗ ಹುಡುಗರನ್ನ ಹೊರಗಡೆ ಬಾಯ್ಸ್ ಅಂತ ಕರೀತಾಳೆ. ಅವರು ತಾಂಬೂಲ ಸಮೇತ ತಗೊಂಡು ಬರ್ತಾರೆ. ತಾಂಬೂಲ ತಂದ ತಕ್ಷಣ ತಗೊಳ್ಳಿ ತಾಂಬೂಲನ ಅಂತೇಳಿ ಕೊಡ್ತಾಳೆ ಶಾಂತಿಗೆ. ಓ ಇದೆಲ್ಲ ಯಾಕ್ರಿ ಅಂತ ಹೇಳಿದಾಗ ಇರಲಿ ತಗೊಳ್ಳಿ ಅಂತೇಳಿ ಹೇಳ್ತಾರೆ. ನೀವು ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಂಡು ಮಾತಾಡಿ ಅಂತ ಗೌರವ ಕೊಡ್ತಾಳೆ ಶಾಂತಿ. ಹೌದು ನಾನು ಯಾವಾಗ ಜಾಯಿನ್ ಆಗಲಿ ಅಂತ ಹೇಳಿ ಶಾಂತಿನ ಕೇಳ್ತಾಳೆ. ನೀವು ಬನ್ನಿ ಪರವಾಗಿಲ್ಲ, ನಾಳೆಯಿಂದನೇ ಬನ್ನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹಾಗೆ ಹೇಳಿದ ತಕ್ಷಣ ಸರಿ ಆಯಿತು, ಇದು ಒಂದು ಕಾಣಿಕೆ ಅಂತಲೇ ಇಟ್ಕೊಳ್ಳಿ ನನ್ನ ಕಡೆಯಿಂದ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಸರಿ ಆಯಿತು ಹಾಗಾದರೆ ಇರಲಿ ಅಂತ ಹೇಳ್ಬಿಟ್ಟು ನಮಸ್ಕಾರ ಮಾಡಿ ಮಾಡೋಕೆ ಹೋಗ್ತಾಳೆ ಕಾಲಿಗೆ. ಅಯ್ಯೋ ಬೇಡ ಬಿಡ್ರಿ ಅಂತ ಅಂದಾಗ ನೀವು ನಮ್ಮ ಗುರುಗಳ್ರಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಡೀರಿ ಬಾಯ್ಸ್ ಅಂತ ಹೇಳ್ಬಿಟ್ಟು ನಮಸ್ಕಾರ ಮಾಡಿಬಿಟ್ಟು ಹೊರಡ್ತಾಳೆ. ಹೊರಟ ತಕ್ಷಣ ಆ ತಟ್ಟೆಲಿರೋದನ್ನೆಲ್ಲ ಶಾಂತಿ ನೋಡ್ತಾಳೆ. ನೋಡಿದಾಗ ಅದರಲ್ಲಿ ದುಡ್ಡಿರುತ್ತೆ. ಅಯ್ಯೋ ಇದೊಂದು ಹತ್ತು ಸಾವಿರ ಇರ್ಬೋದೇನಪ್ಪ ದುಡ್ಡು ಅಂತೇಳಿ ಹೇಳ್ತಾ ಇರ್ತಾಳೆ. ಆದರೆ ಸೀರೆನ ತೆಗೆದು ನೋಡ್ತಾಳೆ. ಆ ಸೀರೆ ರೇಷ್ಮೆ ಸೀರೆ, ಒಂದು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಇರ್ಬೋದೇನೋ ಈ ಸೀರೆ. ವಾ ಎಷ್ಟು ಚೆನ್ನಾಗಿ ತಂದಿದ್ದಾಳೆ, ತುಂಬ ಖುಷಿ ಆಗ್ತಿದೆ ನನಗಂತ ಹೇಳ್ಬಿಟ್ಟು ಆ ಸೀರೆನ ಎತ್ತಿಟ್ಟು ಅದರಲ್ಲಿ ಒಂದು ಆ್ಯಪಲ್ ಇರುತ್ತೆ. ಅಯ್ಯೋ ಈ ಆ್ಯಪಲ್ಲ ನಮ್ಮ ಮನೇಲಂತೂ ಈ ಆ್ಯಪೆಲ್ಲ ನೋಡಿ ನೋಡಿ ನನಗೂ ಬೋರಾಗಿದೆ. ಆದರೆ ಈ ಆ್ಯಪಲ್ ನಮ್ಮ ಮನೇಲೆಲ್ಲ ಸಣ್ಣವಿರ್ತವೆ, ಇದು ತುಂಬ ಚೆನ್ನಾಗೈತೆ ದೊಡ್ಡದಾಗೆ ಅಂತ ಹೇಳ್ಬಿಟ್ಟು ಕಡ್ಕೊಂಡು ಕಡ್ಕೊಂಡು ತಿಂತಾ ಇರ್ತಾಳೆ ಶಾಂತಿ. ತಿಂದ ತಕ್ಷಣವೇ ಓ ತುಂಬ ಚೆನ್ನಾಗೈತೆ ಆ್ಯಪಲ್ಲು ಅಂತ ಹೇಳಿ ಹೇಳ್ತಾಳೆ. ಆಯಮ್ಮ ಹೊರಗಡೆ ಬಂದ್ಬಿಟ್ಟು ಅಲ್ಲಿ ಗೊಂಬೆ ಹತ್ರ ನಿಂತ್ಕೊಂಡು ಬ್ಯಾಗ್ನ ಎಸಿತಾಳೆ. ಯಾಕೆ ಮೇಡಮ್ ಒಳಗಡೆ ಹೋಗಿದ್ದು ನೀವು ಅಂತ ಕೇಳಿದಾಗ, ಈ ಬಕ್ರ ನನಗೆ ಕೈ ಸಿಕ್ತು, ಇನ್ನೇನು ನಾನು ಗೊತ್ತಿದೆ ನನಗೇನು ಮಾಡಬೇಕಂತ, ಮೀನು ಇದು ಯಾವುದು ಬಕ್ರ, ಇದು ಇದು ಶಾಂತಿ, ಈ ಬಕ್ರ ನನಗೆ ಕೈ ಸಿಕ್ಕಿದೆ, ಇನ್ಮೇಲೆ ನಾನು ಏನು ಮಾಡ್ಬೇಕನ್ನೋದು ನಂಗೆ ಚೆನ್ನಾಗಿ ಗೊತ್ತಿದೆ ಅಂತ ಹೇಳ್ತಾಳೆ. ಏನು ಮಾಡ್ಬೇಕು ಅಂದ್ಕೊಂಡಿದ್ದೀರ ಮೇಡಮ್ ಅಂದಾಗ, ಇನ್ನೇನಿಲ್ಲ ನನಗೆ ಗೊತ್ತಿದೆ ಮುಂದೆ ಏನು ಮಾಡಬೇಕು ಅನ್ನೋದು ಅಂತೇಳಿ ಭರತನಾಟ್ಯ ಆಡ್ತಾ ಇರ್ತಾಳೆ ಅಲ್ಲೇ. ಅಂದರೆ ಅವಳು ಫೋಸ್ ಕೊಟ್ಟಿದ್ದಾರೇ ಫೋಸ್ ಕೊಟ್ಬಿಟ್ಟು ಇದು ಮಾಡ್ತಾ ಇರ್ತಾಳೆ, ನಗ್ತಾ ಇರ್ತಾಳೆ. ಆದರೆ ಇಲ್ಲೊಂದು ಕಡೆ ಮೂರು ಜನನೂ ಮ್ಯಾಕೆ ಮಂಜಣ್ಣ, ಪೂಜಾ ಹಾಗೆ ರೋಹಿಣಿ ಮೂರು ಜನನೂ ಕೂತ್ಕೊಂಡು ತಿಂಡಿ ತಿನ್ಕೊತ ನಿಂತಿರ್ತಾರೆ. ಇದೇನಮ್ಮ ಉಪ್ಪು ಖಾರನೇ ಕಮ್ಮಿ ಐತೆ ಅಂತ ಹೇಳಿದಾಗ ಪೂಜೆ ಇದ್ಕೊಂಡು, ಓ ನಿನ್ಗಿನ್ನೂ ಉಪ್ಪು ಖಾರ ಜಾಸ್ತಿ ವಹಿಸ್ಕೊಬರ್ಬೇಕಿತ್ತೇನೋ ಅದಕ್ಕೆ ಚೆನ್ನಾಗಿ ಅಂದಾಗ ಹೀಗೆ ಮಾತಾಡ್ಕೊಂಡು ಕೂತಿರ್ತಾರೆ. ಅಲ್ಲ ಕಣೆ ರೋ, ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಯ್ತಲ್ಲ ಅಂದಾಗ, ಹೌದು ಕಣೆ ಎಲ್ಲ ಪ್ರಾಬ್ಲಮ್ಮು ಮಂಜಣ್ಣ ತುಂಬ ಚೆನ್ನಾಗಿ ನನಗೆ ಸಹಾಯ ಮಾಡ್ದ, ನಾನು ಎಲ್ಲಿ ಬಂದು ಎಲ್ಲ ಕೆಡಿಸ್ತಾನೋ ಅಂತ ಅಂದ್ಕೊಂಡಿದ್ದೆ, ಆದರೆ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿಬಿಟ್ಟು ಎಲ್ಲ ಪ್ರಾಬ್ಲಮ್ನು ಸಾಲ್ವ್ ಮಾಡಿಬಿಟ್ಟ. ನಮ್ಮತ್ತೆ ಒಂದೇ ಹಠ ಮಾಡಿ ಕೂತಿದ್ರು, ಹೇಗಾದರೂ ಮಾಡಿ ಮಲೇಷ್ಯಾಕ್ಕೆ ಹೋಗಲೇಬೇಕು ಅಂತ ಹಠ ಮಾಡಿದ್ರಂದ್ರೆ ಹಠ ಮಾಡಿದರು ನಮ್ಮಪ್ಪನ ಹತ್ರ ಮಾತಾಡಬೇಕು ಅಂತ. ಆದರೆ ಮೇಕೆ ಮಂಜಣ್ಣ ಬಂದ್ಬಿಟ್ಟು ಈ ವಿಷಯನ ಹೇಳಿ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಆ್ಯಪೆಲ್ಲ ತೊಗೊಂಡು ತಿಂತಾ ಇರ್ತಾಳೆ ರೋಹಿಣಿ. ಆ್ಯಪಲ್ ತೊಗೊಂಡು ರೋಹಿಣಿ ತಿನ್ನಬೇಕಾದಾಗ ಅಲ್ಲಿ ಮೀನಾ ಬಂದುಬಿಡ್ತಾಳೆ. ಮೀನಾ ಬಂದ್ಬಿಟ್ಟು ಅದನ್ನೆಲ್ಲ ಕೇಳಿಸ್ಕೊಂಡಿರ್ತಾಳೆ. ಕೇಳಿಸ್ಕೊಂಡ ತಕ್ಷಣವೇ ರೋಹಿಣಿಗೆ ತುಂಬ ಶಾಕ್ ಆಗಿಬಿಡುತ್ತೆ. ಏನು ಮಾಡ್ಬೇಕನ್ನೋದೇ ಗೊತ್ತಾಗ್ತಾ ಇರಲ್ಲ. ಅಯ್ಯೋ ದೇವರೇ, ಇವಳು ಸಿಗಾಕೊಂಡಲ್ಲಪ್ಪ ಅಂತ ತುಂಬ ಫೀಲ್ ಮಾಡ್ಕೋತಾ ಇರ್ತಾಳೆ. ಇಲ್ಲಿ ಮೇಕೆ ಮಂಜಣ್ಣನೂ ನೋಡ್ತಾನೆ, ಪೂಜೆನೂ ನೋಡ್ತಾರೆ. ಅಯ್ಯೋ ದೇವರೇ, ಏನು ಈ ಅಮ್ಮ ಬಂದ್ಬಿಟ್ಲಲ್ಲ, ಈಗ ಮೀನಾ ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಬಂದ್ಬಿಟ್ಟು ಏನು ರೋಹಿಣಿ ನೀನು ಮಾಡ್ತಿರೋದು, ಇಂಥ ಕೆಲಸ ಮಾಡೋಕ್ಕೆ ನಿನಗೆ ನಾಚಿಕೆ ಆಗಲ್ವಾ, ಥೂ ನಿಂದು ಒಂದು ಜನ್ಮನ ಈ ಥರ ಬೇರೆಯವ್ರನ್ನೆಲ್ಲ ಕರ್ಕೊಂಡು ಬಂದು ಆ್ಯಕ್ಟ್ ಮಾಡಿಸ್ತೀಯಲ್ಲ ಅಂತಂದಾಗ, ಅದು ಮೀನಾ ಅದು ಮೀನಾ ಅಂತಂದಾಗ, ನೀನು ಮಾತಾಡ್ತಿರೋದೆಲ್ಲ ನಾನು ಕೇಳಿಸ್ಕೊಂಡೆ, ನೀನು ಏನೇನು ನಾಟಕ ಆಡಿದಿ ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತ ಅಂದಾಗ ಮ್ಯಾಕೆ ಮಂಜಣ್ಣ ಇತ್ಕೊಂಡು, ಅಯ್ಯೋ ಅಮ್ಮ ಸಾರಿ ಕಣಮ್ಮ, ನಾನು ಯಾವ ಮಲ್ಲೇಶ್ಯದನೂ ಅಲ್ಲ ಏನೂ ಅಲ್ಲ ಕಣಮ್ಮ, ನಾನು ಒಂದು ಫುಟ್ಪಾತಲ್ಲಿ ತರಕಾರಿ ವ್ಯಾಪಾರ ಮಾಡ್ಕೊತಾ ಇದ್ದೀನಿ, ಈ ಅಮ್ಮ ಆ್ಯಕ್ಟ್ ಮಾಡಂದಿದ್ದಕ್ಕೆ ಆ್ಯಕ್ಟ್ ಮಾಡಿದ್ದೀನಮ್ಮ ಅಂತ ಮಂಜಣ್ಣ ನಿಜ ಹೇಳ್ಬಿಡ್ತಾನೆ. ಹಾಗೆ ಹೇಳಿದ ತಕ್ಷಣ ಪೂಜೆ ಇದ್ಕೊಂಡು ಮಂಜಣ್ಣ ಮಂಜಣ್ಣ ಅಂತ ಹೇಳಿದಾಗ, ಓ ಇವ್ರ ಹೆಸರು ಮಂಜಣ್ಣನಾ, ದಿನೇಶ್ ಅಂತ ನಮಗೆ ಕತೆ ಕಟ್ಟಿಸ್ತೀರಾ ನೀವು ಅಂತ ಹೇಳ್ಬಿಟ್ಟು ರೋಹಿಣಿ ಹೇಳ್ತಾಳೆ, ಅಲ್ಲ ಮೀನಾ ಹೇಳ್ತಾಳೆ. ಹಾಗೆ ಹೇಳಿ ನಮ್ಮ ಮನೆಯವ್ರು ನಿನ್ನ ಎಷ್ಟು ನಂಬಿದ್ದಾರೆ, ನಮ್ಮ ಅತ್ತೆ ನಿನ್ನ ಎಷ್ಟು ನಂಬಿದ್ದಾರೆ, ಮಗಳ ಥರ ಟ್ರೀಟ್ ಮಾಡ್ತಾರೆ, ನೀವು ಎಷ್ಟೇ ಸರಿ ತಪ್ಪು ಮಾಡಿ ಕ್ಷಮೆ ಕೇಳಿದ್ರು ಕೂಡ ನಿನ್ನ ನಿಮ್ಮನ್ನು ಕ್ಷಮಿಸ್ಬಿಟ್ಟು ನಿಮ್ಮನ್ನು ಒಪ್ಕೋತಾರೆ ಅವರು, ನಿಮ್ಮನ್ನು ಇಷ್ಟಪಡ್ತಾರೆ. ಆದರೆ ರೋಹಿಣಿ ಈ ಥರ ಮೋಸ ಮಾಡ್ತೀಯ ಅಂತ ಗೊತ್ತಿರಲಿಲ್ಲ ನೀನು, ಯಾವುದೇ ಕಾರಣಕ್ಕೂ ನಾನಂತೂ ಸುಮ್ಮನೆ ಇರಲ್ಲ, ಎಲ್ಲ ವಿಷಯನೂ ಮನೆಯವ್ರ ಮುಂದೆ ಹೇಳೇ ಹೇಳ್ತೀನಿ ನಾನು, ನಿನ್ನಂತೂ ಇವತ್ತು ಬಿಡೋದಿಲ್ಲ ನಾನು ಯಾವುದೇ ಕಾರಣಕ್ಕೆ ಅಂತ ರೋಹಿಣಿ ಹೇಳ್ತಾ ಮೀನಾ ಹೇಳ್ತಾಳೆ. ಹಾಗೆ ಹೇಳಿದ ತಕ್ಷಣ ಪೂಜೆ ಬಾಯಿ ಮೇಲೆ ಬೆರಳಿಕ್ಕೊಂತಾಳೆ, ಏನು ಮಾಡ್ಬೇಕನ್ನೋದೇ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು. ಅಯ್ಯೋ ಮೀನವ್ರಿಗೆ ಕೇಳಿ ನಾನು ಹೇಳೋದಾದ್ರೂ ಒಂಚೂರು ಹೇಳೋದು ಕೇಳಿ ಅಂದರೆ ಇನ್ನೇನು ಕತೆ ಕಟ್ಟಕ್ಕೆ ಹೊರಟಿದ್ದೀರಾ, ಇನ್ನೇನು ಕತೆ ಕಟ್ಟಕ್ಕೆ ಹೊರಟಿದ್ದೀರಿ ಹೇಳಿ ಫಸ್ಟು, ಇನ್ನೇನೆಲ್ಲ ಕತೆ ಕಟ್ಟಬೇಕಂತ ಅಂದ್ಕೊಂಡಿದ್ದೀರಾ, ಈ ಥರ ಎಲ್ಲ ನಾಚಿಕೆ ಆಗಲ್ವ ನಿಮಗೆ ಈ ರೀತಿ ನಾಟಕ ಆಡ್ಸೋಕ್ಕೆ ನೀವೊಂದು ಮಾತು ಹೇಳ್ತೀನಿ ಕೇಳಿ, ನೀವು ಯಾವುದೇ ಕಾರಣಕ್ಕೂ ಮಲ್ಲೇಶದವರೇ ಅಲ್ಲ, ನೀವು ನಮ್ಮ ಹತ್ರ ಎಲ್ಲ ಬಂದು ಸುಳ್ಳು ಹೇಳಿ ಮೋಸ ಮಾಡ್ತಾ ಇದ್ದೀರಾ, ನಮ್ಮ ಫ್ಯಾಮಿಲಿನ ಹಾಳು ಮಾಡ್ತಾ ಇದ್ದೀರಾ ಅಂತಂದಾಗ ಆ ಮೇಕೆ ಮಂಜಣ್ಣ ಇದ್ಕೊಂಡು ಅಲ್ಲಿ ನಿಂತ್ಕೊಂಡಂಗೆ ಹೊರಟೋಗ್ಬಿಡ್ತಾನೆ, ನಾನು ಹೊರಟೋಗ್ತೀನಿ, ನಾನು ಸಿಗಾಕೊಂಡ್ರೆ ಅಷ್ಟೇ ಅಂತ ಹೇಳ್ಬಿಟ್ಟು. ಆದರೆ ರೋಹಿಣಿಗೆ ಮಾತ್ರ ತುಂಬ ಗಾಬರಿ ಆಗಿಬಿಟ್ಟಿರುತ್ತೆ, ಏನು ಮಾಡ್ಬೇಕನ್ನೋದೇ ಗೊತ್ತಾಗ್ತಾ ಇರಲ್ಲ. ಪೂಜಾ ಬಂದು ಹೇಳಕ್ಕೆ ಬರ್ತಾಳೆ, ನೀನು ಸೈಡಿಗೆ ಸರ್ಕೋ, ನಿನ್ನ ಹತ್ರ ನಾನು ಮಾತಾಡೋಕ್ಕೆ ಬಂದಿಲ್ಲ, ನೀನು ಸೈಡಿಗೆ ಹೋಗಿ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಪೂಜೆನ ಗದರ್ಕೋತಾಳೆ. ಗದರ್ಕೊಂಡಾಗ, ಏನು ರೋಹಿಣಿ, ಇನ್ನು ಏನೆಲ್ಲ ಮುಚ್ಚಿಟ್ಟಿದ್ಯಾ, ಇನ್ನು ನಿನ್ನ ಮನಸ್ಸಲ್ಲಿ ಏನೆಲ್ಲ ಐತೆ, ಏನೆಲ್ಲ ಮಾಡ್ಬೇಕು ಅಂದ್ಕೊಂಡಿದ್ಯಾ, ನಮ್ಮ ಮನೆಗೆ ಇನ್ನೂ ಏನೆಲ್ಲ ದ್ರೋಹ ಮಾಡ್ಬೇಕು ಅಂದ್ಕೊಂಡಿದ್ಯಾ ನೀನು, ತೂ ನಿನಗೆ ನಾಚಿಕೆ ಆಗಲ್ವಾ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಚ್ಚ, ನಾವು ಹೇಗಿದ್ರು ನಮಗೆ ನಿನ್ನ ಮೇಲೆ ಅನುಮಾನ ಇತ್ತೇ ಇತ್ತು ಒಂಚೂರಾದರೂ ಕೂಡ, ಆದರೆ ಈ ರೀತಿ ಮಾಡ್ತೀಯ ಅಂತ ಗೊತ್ತಿರಲಿಲ್ಲ ಅಂತೇಳಿ ಅಂದಾಗ ಮನೆಯವ್ರಿಗೆಲ್ಲ ಹೇಳ್ತೀನಂತ ಮೀನಾ ಹೊರಟು ಬರ್ತಾಳೆ. ಹೊರಟು ಬಂದ ತಕ್ಷಣನೇ ರೋಹಿಣಿ ಬಂದು ಕೈ ಹಿಡ್ಕೊಂಡು ನಿಂತು ಕೇಳಿತಾಳೆ, ಮೀನಾ ಅವರೇ ನಾನು ಹೇಳೋದು ಕೇಳಿಸ್ಕೊಳ್ಳಿ, ಒಂಚೂರು ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ತಾಳೆ. ಎಷ್ಟೇ ರಿಕ್ವೆಸ್ಟ್ ಮಾಡಿದ್ರು ಮೀನಾ ಕೂಡ ಒಪ್ಪೋದೇ ಇಲ್ಲ. ಒಪ್ತಿದ್ದಾಗ ಏನು ಮಾಡಿಬಿಡ್ತಾಳೆ, ಹೇಯ್ ನಿಂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕಿರ್ಚ್ಬಿಡ್ತಾಳೆ. ಕಿರ್ಚಿದ ತಕ್ಷಣ ಏನೇ ಏನು ನನ್ನ ಮೇಲೆ ಇಷ್ಟೊಂದು ರೇಜ್ ಮಾಡ್ತಾ ಇದ್ದೀನಿ, ನೀನು ನಾಚಿಕೆ ಆಗಲ್ಲ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಚ್ಚ ಅಂತೇಳಿ ಬೈತಾಳೆ. ಎಷ್ಟು ನಿಮ್ಮದು ಕೇಳೋದು, ಏನ್ರಿ ಈಗ ನಾನು ಸುಳ್ಳ್ರೇ ರೀ ಹೇಳಿರೋದು, ಏನ್ರಿ ಮಾಡ್ತೀರಾ ನೀವು ಅಂತೇಳಿ ಹೇಳ್ತಾಳೆ. ಥೂ, ನೀವೆಲ್ಲ ತಪ್ಪು ಮಾಡಿಬಿಟ್ಟು ಇಷ್ಟೊಂದೆಲ್ಲ ದೌರ್ಜನ್ಯಂಗೆ ಮಾತಾಡ್ತಿರಲ್ಲ, ನಿಮಗೆ ಮಾನ ಮರ್ಯಾದೆ ಏನಿಲ್ವಾ ಅಂತ ಹೇಳ್ಬಿಟ್ಟು ಮೀನಾ ಬೈತಾಳೆ. ಏನ್ರಿ ಮಾನ ಮರ್ಯಾದೆ, ನನ್ನ ಜೀವನ ಕಟ್ಕೊಳ್ಳೋಕ್ಕೋಸ್ಕರ ಏನು ಬೇಕಾದರೂ ಮಾಡ್ತೀನಿ ನಾನು, ನನ್ನ ಜೀವನ ಚೆನ್ನಾಗಿರಬೇಕು ಅಂತಂದರೆ ನಾನು ಯಾವ ಲೆವೆಲಿಗೆ ಬೇಕಾದರೂ ಇಳಿತೀನಿ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಥೂ, ನೀವಿಷ್ಟು ಚೀಪ್ ಅಂತ ನನಗೆ ಗೊತ್ತಿರಲಿಲ್ಲ, ನಿಮ್ಮ ಬಗ್ಗೆ ನನಗೆ ಒಳ್ಳೆ ಅಭಿಪ್ರಾಯ ಇತ್ತು, ಇಷ್ಟು ಕೆಟ್ಟವ್ರಂತ ಗೊತ್ತಿಲ್ಲ ಅಂತೇಳಿ ಮೀನಾ ಹೊರಡ್ತಾಳೆ. ಮತ್ತೆ ಹೇಳೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಚಾಕು ಇರುತ್ತೆ, ಆ ಚಾಕುನ ತಗೊಂಡು ಚುಚ್ಚಕ್ಕೆ ಅಂತ ಹೋಗ್ತಾಳೆ ರೋಹಿಣಿ. ಚುಚ್ಚಕ್ಕಂತ ಹೋದ ತಕ್ಷಣ ಮೀನಾಗೆ ತುಂಬ ಭಯ ಆಗುತ್ತೆ. ಅಯ್ಯೋ ರೋ ಸುಮ್ಮನಿರು ರೋ, ಪ್ಲೀಸ್ ರೋ, ನೀನೇನು ಮಾಡೋಕ್ಕೆ ಹೋಗ್ಬೇಡ ಅಂತ ಪೂಜೆ ಹೇಳ್ತಾ ಇರ್ತಾಳೆ. ಆದರೂ ಕೂಡ ಚಾಕನ ಕತ್ತಿಗಿಟ್ಬಿಟ್ಟು ಕೊಯ್ದು ಬಿಡ್ತೀನಿ, ನನ್ನ ಜೀವನ ಕಟ್ಕೊಳ್ಳೋಕ್ಕೋಸ್ಕರ ಕೊಯ್ದೇ ಹಾಕ್ಬಿಡ್ತೀನಿ ನಾನು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆದರೆ ರೋಹಿಣ ಕೈ ತಿರುಗಿಸ್ಬಿಟ್ಟು ಪೂಜಾ ಮೀನಾ ಆ ಚಾಕುನ ಕಿತ್ಕೊಂಡು ಅವಳ ಗಂಟ್ಲಿಗೆ ಇಟ್ಬಿಡ್ತಾಳೆ. ಇಟ್ಬಿಟ್ಟು ಈಗೇನು ಬ್ರ ಏನ್ರಿ ಮಾಡ್ತೀರಾ ನೀವು, ಅಲ್ಲ ಇಷ್ಟೊಂದೆಲ್ಲ ದೌರ್ಜನ್ಯ ಮಾಡ್ತೀಯಲ್ಲ, ನಾಚಿಕೆ ಆಗಲ್ವಾ ನಿನಗೆ, ನಿನಗೈತೆ ಬಾ ಇವತ್ತು ಮನೆಗೆ ಹಬ್ಬ, ನಿನ್ನ ಮಾತ್ರ ಸುಮ್ಮನೆ ಬಿಡೋದಿಲ್ಲ ಯಾವುದೇ ಕಾರಣಕ್ಕೆ ಅಂತ ಹೇಳ್ಬಿಟ್ಟು ಚಾಕನ ತೋರಿಸ್ತಾಳೆ. ತೋರಿಸಿದ ತಕ್ಷಣವೇ ರೋಹಿಣಿ ತುಂಬ ಹೆದರ್ಕೋತಾಳೆ. ಪೂಜಾ ಪೂಜೆ ಇದ್ಕೊಂಡು ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಕೂತು ಮಾತಾಡೋಣ, ಪ್ಲೀಸ್ ಪೂಜಾ ಪ್ಲೀಸ್ ಮೀನಾ, ಏನು ಮಾಡೋಕ್ಕೆ ಹೋಗ್ಬೇಡ ರೋಹಿಣಿನ, ಒಂದು ನಿಮಿಷ ವೆಯ್ಟ್ ಮಾಡಿ ಎಲ್ಲರೂ ಕೂತ್ಕೊಂಡು ಮಾತಾಡೋಣ, ಏನಕ್ಕಾಯಿತು ಯಾವ ಥರ ಆಯಿತು ಅಂತೇಳಿ ಪೂಜಾ ರಿಕ್ವೆಸ್ಟ್ ಮಾಡ್ತಾ ಇರ್ತಾಳೆ. ಈಗ ಏನ್ರಿ ಮಾಡ್ತೀರಾ, ಚುಚ್ಬಿಡ್ಲ ನಾನು, ನನಗೆ ಚುಚ್ತೀನಂತ ತೋರಿಸ್ತೀಯಲ್ಲ, ನಿನಗೆ ಚುಚ್ಬಿಡ್ಲ ನಾನು, ನಿನ್ನಂತೂ ಸುಮ್ಮನೆ ಬಿಡಲ್ಲ, ಮನೆಯವ್ರಿಗೆ ಹೇಳೇ ಹೇಳ್ತೀನಿ ನಾನು ಮಾತ್ರ, ದಯವಿಟ್ಟು ನಿನ್ನ ಮಾತ್ರ ಕ್ಷಮಿಸೋದಿಲ್ಲ ಯಾವುದೇ ಕಾರಣಕ್ಕೆ ಅಂತ ಹೇಳ್ಬಿಟ್ಟು ಕತ್ತಿನ ಮೇಲೆ ಕೂದಲನ್ನ ಹಿಡ್ಕೊಂಡು ದರ ದರ ಎಳ್ಕೊಂಡೋಗಿ ಮನೆಯವ್ರ ಮುಂದೆ ನಿಲ್ಲಿಸ್ತೀನಿ ಅಂತೇಳಿ ಕೂದಲ ಹಿಡ್ಕೊಂಡು ಚಾಕುನ ಒಂದು ಎಡಗೈಯಲ್ಲಿ ಹಿಡ್ಕೊಂಡು ಕುತ್ತಿಗೆಗೆ ಇಟ್ಟುಬಿಟ್ಟು ಎಳ್ಕೊಂಡು ಹೋಗ್ತಾ ಇರ್ತಾಳೆ. ಎಳ್ಕೊಂಡು ಹೋಗ್ಬೇಕಾದಾಗ ರೋಹಿಣಿಗೆ ತುಂಬ ಭಯ ಆಗ್ಬಿಡುತ್ತೆ. ಆದರೆ ಈ ರೋಹಿಣಿಗೆ ಇದೆಲ್ಲ ಕನಸಾಗಿರುತ್ತೆ. ಕನಸಾಗಿ ಅಯ್ಯೋ ದೇವರೇ ನನ್ನ ಬಿಟ್ಬಿಡಮ್ಮ, ಬಿಟ್ಬಿಡು ಬಿಟ್ಬಿಡು ಬಿಟ್ಬಿಡು, ನನ್ನ ಏನೋ ಮಾಡಬೇಡ ಏನೂ ಮಾಡಬೇಡ ಏನೂ ಮಾಡಬೇಡ ಅಂತ ಕಿರ್ಚಾಡ್ಕೋತಾ ಇರ್ತಾಳೆ. ಕಿರ್ಚಾಡ್ಕೊಂಡು ಕಾಲಲ್ಲಿ ಮನೋಜ್ನ ಒಡೆದೇ ಬಿಡ್ತಾಳೆ. ಅವ್ನು ಕೆಳಗಡೆ ಬಿದ್ದೇ ಹೋಗ್ಬಿಡ್ತಾನೆ. ಬಿದ್ದೋದ ತಕ್ಷಣ ಗಾಬರಿಯಿಂದ ಲೈಟ್ನ ಆನ್ ಮಾಡ್ತಾನೆ. ಲೈಟ್ನ ಆನ್ ಮಾಡಿಬಿಟ್ಟು ಏನಾಯಿತು ರೋಹಿಣಿ ಈ ರೀತಿ ಆಡ್ತಾ ಇದೆಯಲ್ಲ, ಯಾಕೆ ನೀನು ಇತ್ತೀಚೆಗೆ ಸಿಕ್ಕಾಪಟ್ಟೆ ಕೆಟ್ಟ ಕನ್ಸು ಬೀಳ್ತಾ ಇದೆ ನಿನಗೆ ಅಂತಂದಾಗ, ಏನಾಯಿತು ಏನಾಯಿತು ಯಾಕೆ ಬಿಟ್ಬಿಡು ಬಿಟ್ಬಿಡು ನಾನೇನು ಮಾಡಬೇಡ ಅಂತ ಅಂತಿದ್ದೆ ಅಂತ ಅಂದಾಗ, ಅದು ಯಾರು ನಿನ್ನ ಕನ್ಸಲ್ಲಿ ಬಂದಿದ್ದು ಅಂದಾಗ ಬಾಯಿ ಬಿಟ್ಟು ಹೇಳಕ್ಕೆ ಹೋಗ್ತಾಳೆ. ಹಾಗೇನೆ ಸಮಾಧಾನ ಮಾಡಿಕೊಂಡು ಮೀನಾ ಅಂತ ಹೇಳಕ್ಕೆ ಹೋದಳು, ಹಾಗೇನೆ ಸ್ಟಾಪ್ ಆಗ್ತಾಳೆ, ಹೇಳಕ್ಕೆ ಹೋಗೋದಿಲ್ಲ. ಏನಾಯಿತು ಹೇಳು ರೋಹಿಣಿ ಅಂತಂದಾಗ, ಇಲ್ಲ ನನಗೆ ಸ್ವಲ್ಪ ಮಖ ಸ್ವಲ್ಪ ಕಾಣಿಸ್ತು ಸ್ವಲ್ಪ ಕಾಣಿಸ್ದಲೇ ಇತ್ತು ಮನೋಜ್, ನನಗೇನಂತ ಗೊತ್ತಾಗಲಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಯಾಕೋ ಇತ್ತೀಚೆಗೆ ಸಿಕ್ ಸಿಕ್ಕಾಪಟ್ಟೆ ಕನಸುಗಳು ಬೀಳ್ತಾ ಇದೆ ನಿನಗೆ, ಯಾಕೆ ಅಂತಲೇ ಗೊತ್ತಾಗ್ತಾ ಇಲ್ಲ ರೋಹಿಣಿ. ಒಂದು ಕೆಲಸ ಮಾಡೋಣ, ಎಲ್ಲನ ಪಂಡಿತರ ಹತ್ರ ಹೋಗ್ಬಿಟ್ಟು ನಿನಗೆ ಒಂದು ಅಂತ್ರನ ಹಾಕಿಸ್ಕೊಂಡು ನಿಂಬೆಹಣ್ಣ ನೀಳಿಸ್ಕೊಂಡು ತೊಗೊಂಡು ಬಂದ್ಬಿಡೋಣ ನಾಳೆ ಹೋಗಿ ಅಂತ ಹೇಳಿ ಮನೋಜ್ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ಇಲ್ಲಿ ರೋಹಿಣಿ ಇದ್ಕೊಂಡು ಅವನ್ನ ನೋಡಿ ಏನೋ ಒಂಥರ ಫೀಲಿಂಗ್ ಆಗ್ತಾ ಇರ್ತಾಳೆ. ಅಂದರೆ ಏನೋ ನೆಗ್ಲೆಕ್ಟ್ ಅವ್ನು ಕಂಡ್ರೆ ಅವಳಿಗೆ. ಆಮೇಲೆ ಐದು ಡಿಗ್ರಿ ಮನೋಜನ ಹೆಂಡ್ತಿಗೆ ಈ ರೀತಿ ಕಾಡಿಸ್ತಾರೆ ಅಂತಂದರೆ ಅದು ಯಾರಿರ್ಬೋದು ರೋಹಿಣಿ ಅಂತ ಹೇಳ್ಬಿಟ್ಟು ಎದ್ದು ಈ ಕಡೆ ಬಂದ್ಬಿಟ್ಟು ನೀರು ತಗೊಂಡು ಬಂದು ಕೊಡ್ತಾನೆ. ತಗ ನೀರು ಕುಡಿ ಅಂತ ಹೇಳ್ಬಿಟ್ಟು ಕೊಡ್ತಾನೆ ಮನೋಜು. ಅವಳು ತಗೊಂಡು ನೀರು ಕುಡಿತಾಳೆ. ನೀರು ಕುಡಿದ ತಕ್ಷಣ ಎದ್ದು ಹೋಗ್ತಾನೆ. ಎಲ್ಲಿಗೆ ಮನೋಜ್ ಅಂದಾಗ, ನಾನು ಎಲ್ಲಿಗೋ ಹೋಗ್ತಾ ಇದ್ದೀನಿ, ನೀನೆಲ್ಲನ ಹೋಗ್ಬೇಕಾದಾಗ ಎಲ್ಲಿಗೆ ಅಂತ ಕೇಳಬಾರ್ದು ಅಂತೇಳಿ ಮನೋಜ್ ಹೋಗ್ತಾ ಇರ್ತಾನೆ. ಆಮೇಲೆ ಹೋಗ್ಬಿಟ್ಟು ಒಂದು ಪರಕೆ ಎರಡು ಜೊತೆ ಚಪ್ಪಲಿ, ಒಂದು ಜೊತೆ ಚಪ್ಪಲಿ ಹಿಡ್ಕೊಂಡು ಬರ್ತಾನೆ. ಥೂ ಏನಿದು ಚಪ್ಪಲಿ ಪರಕೆನ ಹಿಡ್ಕೊಂಡು ಬಂದಿದೀಯ ಅಂತ ಹೇಳಿದಾಗ, ಒಂದು ವಿಷಯ ಗೊತ್ತಾ, ಈ ಚಪ್ಪಲಿನೂ ಈ ಈ ಪರಕೆನ ತಲೆ ಕೆಳಗಡೆ ಇಟ್ಕೊಂಡು ಮಲ್ಕೊಂಡ್ರೆ ಕೆಟ್ಟ ಕನಸುಗಳು ಬೀಳಲ್ವಂತೆ, ಹಾಗಾಗಿ ತಂದಿದ್ದೀನಿ ರೋಹಿಣಿ, ತೆಗಿ ಇಡ್ತೀನಿ ಅಂತ ಹೇಳ್ಬಿಟ್ಟು ಎತ್ತಕ್ಕೆ ಹೋಗ್ತಾನೆ. ಅಯ್ಯೋ ನೀನು ಈ ರೀತಿ ಎಲ್ಲ ಮಾಡಬೇಡ ಮನೋಜ್, ತೂ ಕೆಳಗಡೆ ಹಾಕಿ ಫಸ್ಟು, ಕೆಳಗಡೆ ಹಾಕಿ ಫಸ್ಟು ಅಂತ ರೋಹಿಣಿ ಬೈತಾ ಇರ್ತಾಳೆ. ಬೈದಾಗ ಮನೋಜ್ ಇದ್ಕೊಂಡು ಮತ್ತೆ ಇನ್ನೇನ್ಲಿ ಇನ್ನೇನು ಮಾಡಲಿ, ಕೆಳಗಡೆ ಹಾಕ್ತೀನಿ ಬಿಡು, ಕೆಳಗಡೆ ಹಾಕಿದರೆ ಯಾವುದೇ ಕಾರಣಕ್ಕೂ ಕೆಟ್ಟ ಕನಸು ಬೀಳಲ್ಲ, ಆರಾಮಾಗಿ ಮಲ್ಕೋ, ಯಾವುದು ಟೆನ್ಷನ್ ಮಾಡ್ಕೋಬೇಡ, ಇನ್ನೊಂದು ಸರಿ ಏನಾದರೂ ಕನಸಲ್ಲಿ ಬಂದಾಗ ಯಾರು ಅಂತ ಕಂಡಿಡ್ದು ನನಗೆ ಹೇಳು, ನಾನು ಹೋಗಿ ಅವ್ರ ಕನಸಲ್ಲಿ ಅವ್ರನ್ನ ಕಾಡ್ತೀನಿ ಅಂತ ಮನೋಜ್ ಹೇಳ್ತಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮತ್ತೆ ನಾಳೆ ಸಿಗ್ತೀನಿ, ಅಲ್ಲಿವರೆಗೂ thank you all.